ನಮಸ್ಕಾರ ಸ್ನೇಹಿತರೆ. ಮಂಜಿನಿಂದ ಆವೃತವಾದ ಪಶ್ಚಿಮ ಘಟ್ಟಗಳು, ಜೋಗ್ ಜಲಪಾತದ ಭೋರ್ಗರೆತ, ಶರಾವತಿ ನದಿಯ ಶಾಂತ ಹರಿವು. ಈ ಭೂಮಿಯ ಮೇಲೆ ಕೆಲವು ಜಾಗಗಳಿವೆ, ಅಲ್ಲಿ ಪ್ರಕೃತಿ ತನ್ನ ಪೂರ್ಣ ವೈಭವದಲ್ಲಿ ಮೆರೆದಿದೆ. ಉತ್ತರ ಕನ್ನಡ ಮತ್ತು ಶಿವಮೊಗ್ಗದ ಗಡಿಯಲ್ಲಿರುವ ಶರಾವತಿ ಕಣಿವೆ ಅಂತಹ ಒಂದು ತಾಣ. ಆದ್ರೆ ಇಂದು ಈ ಶಾಂತಿಯ ಹಿಂದೆ ಒಂದು ದೊಡ್ಡ ಚಂಡಮಾರುತ ಏಳ್ತಾ ಇದೆ. ಒಂದೆಡೆ ರಾಜ್ಯದ ಕತ್ತಲೆ ಹೋಗಲಾಡಿಸಲು ನಮಗೆ ಬೃಹತ್ ಬ್ಯಾಟರಿ ಬೇಕು ಅಂತ ಇರೋ ಸರ್ಕಾರ, ಇನ್ನೊಂದೆಡೆ ನಮ್ಮ ಉಸಿರು ಕಿತ್ಕೊಳ್ಬೇಡಿ ಅಂತ ಕಣ್ಣೀರಿಡ್ತಾ ಇರೋ ಮಲೆನಾಡಿಗರು. ಹದಿನೈದು ಸಾವಿರ ಮರಗಳು, ಅಪರೂಪದ ವನ್ಯಜೀವಿಗಳು ಮತ್ತು ನಮ್ಮ ಇತಿಹಾಸ ಎಲ್ಲವನ್ನು ಬಲಿಕೊಟ್ಟು ಪಡೆಯುವ ಈ ವಿದ್ಯುತ್ ನಮಗೆ ಬೇಕೇ? ಇದು ಅಭಿವೃದ್ಧಿಯೋ ಅಥವಾ ಅಳಿವಿನ ಹಾದಿಯೋ? ಇಡೀ ಕರ್ನಾಟಕವೇ ಬೆಚ್ಚಿ ಬಿದ್ದಿರುವ ಈ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ಕರಾಳ ಸತ್ಯಗಳನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಶರಾವತಿ ನದಿಯು ಕರ್ನಾಟಕದ ಮಲೆನಾಡು ಭಾಗದ ಜೀವನಾಡಿಯಾಗಿದ್ದು, ಇದು ಅಂಬುತೀರ್ಥದಲ್ಲಿ ಉಗಮಿಸಿ ಪಶ್ಚಿಮಕ್ಕೆ ಹರಿಯುತ್ತಾ ಜಗತ್ಪ್ರಸಿದ್ಧ ಜೋಗ್ ಜಲಪಾತವನ್ನ ಸೃಷ್ಟಿಸುತ್ತೆ. ಈ ಕಣಿವೆಯು ಜಗತ್ತಿನ ಎಂಟು ಪ್ರಮುಖ ಜೀವ ವೈವಿಧ್ಯ ತಾಣಗಳಲ್ಲಿ ಒಂದಾಗಿದ್ದು, ಇಲ್ಲಿನ ಪ್ರತಿ ಮರ ಮತ್ತು ಜೀವ ಸಂಕುಲವು ಪ್ರಕೃತಿಯ ಅದ್ಭುತ ಕೊಡುಗೆಯಾಗಿದೆ. ಆದ್ರೆ ಇಂದು ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ಘೋಷಿಸಿರುವ ಹತ್ತು ಸಾವಿರದ ಇನ್ನೂರ ನಲವತ್ತು ಕೋಟಿ ರೂಪಾಯಿಗಳ ಬೃಹತ್ ಯೋಜನೆಯಿಂದಾಗಿ ಈ ಶಾಂತ ಕಣಿವೆಯಲ್ಲಿ ಸಂಘರ್ಷದ ವಾತಾವರಣ ನಿರ್ಮಾಣವಾಗಿದೆ. ಈ ಯೋಜನೆಯು ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಗುರಿಯನ್ನ ಹೊಂದಿದ್ರೂ ಅದರ ಬೆಲೆಯಾಗಿ ನಾವು ಸಾವಿರಾರು ಎಕರೆ ದಟ್ಟ ಅರಣ್ಯವನ್ನ ಕಳೆದುಕೊಳ್ಳುವ ಭೀತಿಯಲ್ಲಿದ್ದೇವೆ. ಅಭಿವೃದ್ಧಿಯ ಅಬ್ಬರ ಮತ್ತು ಪರಿಸರದ ಮೌನದ ನಡುವೆ ನಡೀತಾ ಇರುವಂತಹ ಈ ಹೋರಾಟ ಇಂದು ಕರ್ನಾಟಕದ ಅತ್ಯಂತ ದೊಡ್ಡ ಪರಿಸರ ಸಂಘರ್ಷವಾಗಿ ಮಾರ್ಪಟ್ಟಿದೆ. ಈ ಯೋಜನೆಯನ್ನ ತಾಂತ್ರಿಕವಾಗಿ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಅಂತ ಕರೆಯಲಾಗುತ್ತೆ ಮತ್ತು ಇದು ಅಸ್ತಿತ್ವದಲ್ಲಿರುವ ತಲಕಳಲೆ ಎಂಬ ಮೇಲಿನ ಜಲಾಶಯ ಹಾಗೂ ಗೇರುಸೊಪ್ಪ ಎಂಬ ಕೆಳಗಿನ ಜಲಾಶಯಗಳನ್ನ ಬಳಸಿಕೊಳ್ಳುತ್ತೆ. ಹಗಲಿನಲ್ಲಿ ಸೌರಶಕ್ತಿ ಲಭ್ಯವಿರುವಾಗ ಆ ಹೆಚ್ಚುವರಿ ವಿದ್ಯುತ್ ಬಳಸಿ ಕೆಳಗಿನ ಜಲಾಶಯದಿಂದ ನೀರನ್ನು ಮೇಲಿನ ಜಲಾಶಯಕ್ಕೆ ಪಂಪ್ ಮಾಡಲಾಗುತ್ತೆ. ರಾತ್ರಿಯ ಹೊತ್ತು ವಿದ್ಯುತ್ ಬೇಡಿಕೆ ಹೆಚ್ಚಾದಾಗ ಅದೇ ನೀರನ್ನ ಬೃಹತ್ ಸುರಂಗಗಳ ಮೂಲಕ ಕೆಳಗೆ ಹರಿಸಿ ಎಂಟು ಟರ್ಬೈನ್ಗಳ ಸಹಾಯದಿಂದ ತಕ್ಷಣವೇ ವಿದ್ಯುತ್ ಉತ್ಪಾದಿಸಲಾಗುತ್ತೆ. ಸರ್ಕಾರವು ಇದನ್ನ ಹಸಿರು ಇಂಧನ ಸಂಗ್ರಹಣೆ ಅಂತ ಕರಿತಾ ಇದ್ರು, ಒಂದು ಘಟಕ ವಿದ್ಯುತ್ ಉತ್ಪಾದಿಸಲು ಒಂದು ಪಾಯಿಂಟ್ ಎರಡು ಘಟಕ ವಿದ್ಯುತ್ ವ್ಯಯಿಸಬೇಕಾದ ಈ ವ್ಯವಸ್ಥೆಯ ಆರ್ಥಿಕ ಲಾಭದ ಬಗ್ಗೆ ತಜ್ಞರು ಪ್ರಶ್ನೆ ಮಾಡಿದ್ದಾರೆ. ಈ ಯೋಜನೆಯು ಕರ್ನಾಟಕದ ಗ್ರಿಡ್ ಸ್ಥಿರತೆಗೆ ಸಹಕಾರಿ ಎಂದು ಅಧಿಕಾರಿಗಳು ವಾದಿಸುತ್ತಿದ್ದಾರೆ. ಅದಕ್ಕಾಗಿ ನಡೆಯುವ ಅಗೆತ ಮತ್ತು ಸ್ಫೋಟಗಳ ತಾಂತ್ರಿಕ ಅಪಾಯಗಳು ಇನ್ನೂ ನಿಗೂಢವಾಗಿಯೇ ಇವೆ.
ಶರಾವತಿ ಕಣಿವೆಯು ಜಗತ್ತಿನಲ್ಲೇ ಅತ್ಯಂತ ಅಪರೂಪದ ಸಿಂಹಬಾಲದ ಕಪಿಗಳ ಕೊನೆಯ ಆಶ್ರಯ ತಾಣಗಳಲ್ಲಿ ಒಂದು. ಇವುಗಳ ಉಳಿವಿಗೆ ದಟ್ಟವಾದ ಮರಗಳ ಸಾಲು ಅತ್ಯಗತ್ಯವಾಗಿದೆ. ಈ ಕಪಿಗಳು ಮರದಿಂದ ಮರಕ್ಕೆ ಜಿಗಿಯುವ ಸ್ವಭಾವ ಹೊಂದಿದ್ದು, ಯೋಜನೆಯ ಕಾರಣದಿಂದಾಗಿ ಮರಗಳನ್ನ ಕಡಿದರೆ ಅವುಗಳ ಆವಾಸ ಸ್ಥಾನವು ತುಂಡರಿಸಲ್ಪಟ್ಟು ಅವುಗಳ ವಂಶನಾಶಕ್ಕೆ ದಾರಿಯಾಗುತ್ತೆ. ಕೇವಲ ಪ್ರಾಣಿಗಳಷ್ಟೇ ಅಲ್ಲದೆ ಗೇರುಸೊಪ್ಪಾದ ಕಾಡಿನಲ್ಲಿ ಮಾತ್ರ ಕಂಡುಬರುವ ಫ್ರೈಸೋಡಿಯಲ್ಸಿಯಾ ಸಹ್ಯಾದ್ರಿಕಾ ಎಂಬ ಅತಿ ಅಪರೂಪದ ಮರಗಳು ಮತ್ತು ಜಲಮೂಲಗಳನ್ನ ರಕ್ಷಿಸುವ ಮೈರಿಸ್ಟಿಕಾ ಜೋಗು ಪ್ರದೇಶಗಳು ಈ ಯೋಜನೆಯಿಂದ ನಾಶವಾಗಲಿವೆ. ಅಂದಾಜು ಹದಿನೈದು ಸಾವಿರಕ್ಕೂ ಹೆಚ್ಚು ದಟ್ಟ ಮರಗಳನ್ನ ಕಡಿಯೋದ್ರಿಂದ ಸ್ಥಳೀಯ ತಾಪಮಾನ ಏರಿಕೆಯಾಗಿ ಇಡೀ ಮಲೆನಾಡಿನ ಮಳೆಯ ಪ್ರಮಾಣದಲ್ಲಿ ವ್ಯತ್ಯಯವಾಗುವ ಸಾಧ್ಯತೆ ಇದೆ. ಹಾರ್ನ್ಬಿಲ್ ಹಕ್ಕಿಗಳಂತಹ ಅಪರೂಪದ ಪಕ್ಷಿಗಳು ತಮ್ಮ ಸಂತಾನೋತ್ಪತ್ತಿ ತಾಣಗಳನ್ನ ಕಳಕೊಂಡು ಈ ಭಾಗದಿಂದ ಶಾಶ್ವತವಾಗಿ ಮಾಯವಾಗುವ ಅಪಾಯ ಎದುರಾಗಿದೆ. ಗೇರುಸೊಪ್ಪಾದ ಅರಣ್ಯವು ಕೇವಲ ಮರಗಳಿಂದ ಕೂಡಿದ್ದಲ್ಲ, ಅದು ಹದಿನಾರನೇ ಶತಮಾನದಲ್ಲಿ ಕರ್ನಾಟಕವನ್ನು ಆಳಿದ ಕಾಳುಮೆಣಸಿನ ರಾಣಿ ಚೆನ್ನಭೈರಾದೇವಿಯ ವೈಭವಯುತ ರಾಜಧಾನಿಯಾಗಿತ್ತು. ಇಲ್ಲಿನ ದಟ್ಟ ಅಡವಿಗಳ ಒಳಗೆ ಚತುರ್ಮುಖ ಬಸದಿ, ಪ್ರಾಚೀನ ವೀರಗಲ್ಲುಗಳು ಮತ್ತು ಶಾಸನಗಳಂತಹ ಅನೇಕ ಐತಿಹಾಸಿಕ ಸ್ಮಾರಕಗಳು ಇಂದಿಗೂ ಸುಭದ್ರವಾಗಿವೆ. ಯೋಜನೆಯ ಭಾಗವಾಗಿ ನಡೆಯುವ ಬೃಹತ್ ಸ್ಫೋಟಗಳು ಮತ್ತು ಸುರಂಗ ನಿರ್ಮಾಣ ಕಾಮಗಾರಿಗಳು ಈ ಪುರಾತನ ಸ್ಮಾರಕಗಳಿಗೆ ತೀವ್ರವಾದ ಹಾನಿ ಉಂಟು ಮಾಡುವ ಸಾಧ್ಯತೆ ಇದೆ ಎಂದು ಪುರಾತತ್ವ ಇಲಾಖೆಯ ಸಂಶೋಧಕರು ಆತಂಕ ವ್ಯಕ್ತಪಡಿಸಿದ್ದಾರೆ. ನಾವು ಕೇವಲ ವಿದ್ಯುತ್ ಉತ್ಪಾದನೆಗಾಗಿ ನಮ್ಮ ಇತಿಹಾಸ ಮತ್ತು ಸಂಸ್ಕೃತಿಯ ಕುರುಹುಗಳನ್ನ ಶಾಶ್ವತವಾಗಿ ಮಣ್ಣು ಮಾಡ್ತಾ ಇದೀವಾ ಎಂಬ ಪ್ರಶ್ನೆ ಇತಿಹಾಸ ಪ್ರೇಮಿಗಳನ್ನ ಕಾಡ್ತಾ ಇದೆ. ಈ ಯೋಜನೆಯು ಅನುಷ್ಠಾನಗೊಂಡರೆ ಚೆನ್ನಭೈರಾದೇವಿಯ ಸಾಮ್ರಾಜ್ಯದ ಕೊನೆಯ ಕುರುಹುಗಳು ಕೂಡ ಸ್ಮರಣೆಯಾಗಲಿವೆ. ಈ ಕಣಿವೆಯಲ್ಲಿ ಶತಮಾನಗಳಿಂದ ಮಲೆಕುಡಿಯ ಹಾಲಕ್ಕಿ ಒಕ್ಕಲಿಗರು ಮತ್ತು ಕಾಡು ಕುರುಬರಂತಹ ಬುಡಕಟ್ಟು ಸಮುದಾಯಗಳು ಪ್ರಕೃತಿಯೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿವೆ. ಅವರು ಕಾಡನ್ನ ಕೇವಲ ಆಸ್ತಿಯಾಗಿ ನೋಡದೆ ತಮ್ಮ ದೇವರ ಕಾಡು ಎಂದು ಪೂಜಿಸುತ್ತಾರೆ ಮತ್ತು ಕಾಡಿನ ಉತ್ಪನ್ನಗಳನ್ನೇ ನಂಬಿ ಜೀವನ ನಡೆಸ್ತಾ ಇದ್ದಾರೆ. ಈ ಯೋಜನೆಯು ಜಾರಿಗೆ ಬಂದ್ರೆ ಅವರ ಸಾಂಪ್ರದಾಯಿಕ ಹಕ್ಕುಗಳು ಮತ್ತು ಸಾಂಸ್ಕೃತಿಕ ಬೇರುಗಳು ಸಂಪೂರ್ಣವಾಗಿ ನಾಶವಾಗಲಿವೆ. ಇಲ್ಲಿನ ಜನರು ಈಗಾಗಲೇ ಲಿಂಗನಮಕ್ಕಿ ಮತ್ತು ಗೇರುಸೊಪ್ಪ ಅಣೆಕಟ್ಟುಗಳ ನಿರ್ಮಾಣದ ವೇಳೆ ಎರಡು ಬಾರಿ ಭೂಮಿಯನ್ನ ಕಳ್ಕೊಂಡಿದ್ರು. ಈಗ ಮೂರನೇ ಬಾರಿ ಅತಂತ್ರರಾಗುವ ಭೀತಿಯಲ್ಲಿದ್ದಾರೆ. ಯೋಜನೆಯ ವಿವರಗಳನ್ನ ಕನ್ನಡದಲ್ಲಿ ನೀಡದಿರುವುದು ಮತ್ತು ಸ್ಥಳೀಯರ ಅಭಿಪ್ರಾಯವನ್ನ ನಿರ್ಲಕ್ಷಿಸಿರುವುದು ಜನರ ಆಕ್ರೋಶಕ್ಕೆ ಮುಖ್ಯ ಕಾರಣವಾಗಿದೆ. ಪಶ್ಚಿಮ ಘಟ್ಟಗಳ ಮಣ್ಣಿನ ರಚನೆ ಅತಿ ಸೂಕ್ಷ್ಮವಾಗಿದೆ. ಇತ್ತೀಚೆಗೆ ಶಿರೂರು ಮತ್ತು ಅಂಕೋಲಾದಲ್ಲಿ ಸಂಭವಿಸಿದ ಭೀಕರ ಭೂಕುಸಿತಗಳು ನಮಗೆ ದೊಡ್ಡ ಎಚ್ಚರಿಕೆಯನ್ನ ನೀಡಿವೆ.
ಶರಾವತಿ ಕಣಿವೆಯಂತಹ ಸೂಕ್ಷ್ಮ ವಲಯಗಳ ಬೃಹತ್ ಸುರಂಗಗಳನ್ನ ಕೊರೆದು ಸ್ಫೋಟಕಗಳನ್ನ ಬಳಸೋದ್ರಿಂದ ಬೆಟ್ಟಗಳ ಸ್ಥಿರತೆ ಕುಸಿದು ಮಹಾದುರಂತ ಸಂಭವಿಸಬಹುದು. ಸುರಂಗ ನಿರ್ಮಾಣದಿಂದ ಬೆಟ್ಟದ ಒಳಗಿನ ನೈಸರ್ಗಿಕ ಜಲಮೂಲಗಳ ಹಾದಿ ಬದಲಾಗಿ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳ ಬಾವಿಗಳು ಮತ್ತು ಕೆರೆಗಳು ಒಣಗಿ ಹೋಗುವ ಅಪಾಯವಿದೆ. ಅರಣ್ಯನಾಶದಿಂದಾಗಿ ಕಾಡು ಪ್ರಾಣಿಗಳು ನಾಡಿಗೆ ಬರುವ ಪ್ರಮಾಣ ಹೆಚ್ಚಾಗಿ ಮಾನವ ಮತ್ತು ವನ್ಯಜೀವಿ ಸಂಘರ್ಷವು ತೀವ್ರಗೊಳ್ಳಲಿದೆ. ಪರಿಸರ ತನ್ನ ಸಮತೋಲನವನ್ನ ಕಳ್ಕೊಂಡ್ರೆ ಆಗುವ ಹಾನಿಯನ್ನ ಹಣದಿಂದ ಸರಿಪಡಿಸಲು ಸಾಧ್ಯವಿಲ್ಲ ಎಂದು ಭೂವಿಜ್ಞಾನಿಗಳು ಸರ್ಕಾರಕ್ಕೆ ಎಚ್ಚರ ನೀಡಿದ್ದಾರೆ. ಸರ್ಕಾರವು ಈ ಯೋಜನೆಯು ರಾಜ್ಯದ ವಿದ್ಯುತ್ ಕೊರತೆಯನ್ನ ನೀಗಿಸಲು ಅನಿವಾರ್ಯವೆಂದು ವಾದಿಸ್ತಾ ಇದೆ. ಆದ್ರೆ ಅದಕ್ಕೆ ಪರ್ಯಾಯ ಮಾರ್ಗಗಳಿದೆ ಅನ್ನೋದು ತಜ್ಞರ ಅಭಿಪ್ರಾಯ. ಇಂದು ಜಗತ್ತು ಆಧುನಿಕ ಬ್ಯಾಟರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ಸ್ ತಂತ್ರಜ್ಞಾನದತ್ತ ಸಾಗುತ್ತಿದ್ದು, ಇವುಗಳನ್ನ ಕಾಡು ಕಡಿಯದೆಯೇ ಬಯಲು ಪ್ರದೇಶಗಳಲ್ಲಿ ಅಳವಡಿಸಲು ಸಾಧ್ಯವಿದೆ. ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಪರಿಸರ ನಾಶ ಮಾಡುವ ಯೋಜನೆಗೆ ವ್ಯಯಿಸುವ ಬದಲು ಇಂತಹ ಸುಧಾರಿತ ತಂತ್ರಜ್ಞಾನದ ಮೇಲೆ ಹೂಡಿಕೆ ಮಾಡುವುದು ಹೆಚ್ಚು ಬುದ್ಧಿವಂತಿಕೆಯ ಕೆಲಸವಾಗಿದೆ. ನಮಗೆ ವಿದ್ಯುತ್ ಬೇಕು ನಿಜ, ಆದ್ರೆ ಅದು ನಮ್ಮ ಅಮೂಲ್ಯವಾದ ನೈಸರ್ಗಿಕ ಸಂಪತ್ತನ್ನ ಬಲಿ ಕೊಟ್ಟು ಪಡೆಯುವಂತಹದ್ದಾಗಿರಬಾರ್ದು. ಶರಾವತಿ ಕಣಿವೆಯು ಕರ್ನಾಟಕದ ಅಸ್ಮಿತೆಯಾಗಿದ್ದು, ಇದನ್ನು ಉಳಿಸಿಕೊಳ್ಳೋದು ಪ್ರತಿಯೊಬ್ಬ ಕನ್ನಡಿಗನ ಆದ್ಯ ಕರ್ತವ್ಯ. ಅಭಿವೃದ್ಧಿ ಎಂಬುದು ಕೇವಲ ಕಾಂಕ್ರೀಟ್ ಗೋಡೆಗಳ ಮೇಲೆ ನಿಂತಿಲ್ಲ, ಬದಲಾಗಿ ನಮ್ಮ ಮುಂದಿನ ಪೀಳಿಗೆಗೆ ಉಸಿರಾಡಲು ಶುದ್ಧ ಗಾಳಿ ಮತ್ತು ಕುಡಿಯಲು ನೀರನ್ನು ನೀಡುವುದರಲ್ಲಿದೆ. ಇಂದು ಈ ಕಣಿವೆ ಉಳಿಯದಿದ್ರೆ ನಾಳೆ ಕೇವಲ ಇತಿಹಾಸದ ಪುಟಗಳಲ್ಲಿ ಮಾತ್ರ ಈ ಸುಂದರ ಕಣಿವೆಯನ್ನ ಕಾಣಬೇಕಾಗತ್ತೆ. ಈ ಹೋರಾಟವು ಕೇವಲ ಒಂದು ಯೋಜನೆಯ ವಿರುದ್ಧವಲ್ಲ, ಬದಲಾಗಿ ನಮ್ಮ ಉಸಿರು ಮತ್ತು ಪ್ರಕೃತಿಯ ಉಳಿವಿಗಾಗಿ ನಡೆಯುತ್ತಿರುವ ಮಹಾಯುದ್ಧವಾಗಿದೆ. ಪ್ರಕೃತಿಯನ್ನ ಪ್ರೀತಿಸುವ ಪ್ರತಿಯೊಬ್ಬರೂ ಈಗ ಹೇಳ್ತಾ ಇರೋದೊಂದೇ, ಶರಾವತಿ ಉಳಿಸಿ. ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.